ಜನನಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹನ್ನೆರಡನೇ ವರ್ಷದ ನವರಾತ್ರಿ ಪೂಜಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಜನನಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರು ಸಿ ಜಯರಾಜ್ ರವರು ಮತ್ತು ಸ್ನೇಹಿತರ ಬಳಗದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಸರಾ ನವರಾತ್ರಿ ವಿಜಯದಶಮಿ ಶ್ರೀ ದುರ್ಗಾದೇವಿ ಪೂಜಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಹತ್ತು ದಿನಗಳ ಕಾಲ ಶ್ರೀ ದುರ್ಗಾದೇವಿ ಪೂಜಾ ಮಹೋತ್ಸವ ಸ್ನೇಹಿತರ ಬಳಗದ ವತಿಯಿಂದ ಪ್ರತಿದಿನ ದೇವರಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ, ಪೂಜಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಈ ಪೂಜಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಶ್ರೀ ದುರ್ಗಾದೇವಿ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ವಿಶೇಷವಾಗಿ ಶ್ರೀ ದುರ್ಗಾದೇವಿ ಪೂಜಾ ಮಹೋತ್ಸವದಲ್ಲಿ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕಿಯೋನಿಕ್ಸ್ ಅಧ್ಯಕ್ಷರು ಶರತ್ ಬಚ್ಚೇಗೌಡರು, ಹೊಸಕೋಟೆ ನಗರದ ಅಧ್ಯಕ್ಷರು ಉದ್ಯಮಿಗಳು ಬಿವಿ ಬೈರೇಗೌಡರು, ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಕೇಶವಮೂರ್ತಿ, ಯೋಜನಾ ಪ್ರಾಧಿಕಾರದ ನಿರ್ದೇಶಕರು ಎಚ್ಎಂ ಸುಬ್ಬರಾಜ್ ಸುಬ್ಬಣ್ಣ ಹಾಗೂ ಗಣ್ಯರೊಂದಿಗೆ ಶ್ರೀ ದುರ್ಗಾದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಹಾಡಿಗೆ ಕಲಾವಿದರು ಅದ್ಭುತ ಪ್ರದರ್ಶನ ನೀಡಿದರು. ಹೊಸಕೋಟೆ ನಗರವನ್ನ ಪ್ರತಿದಿನ ಸ್ವಚ್ಛ ಮಾಡುವ ನಗರಸಭೆಯ ಪೌರ ಕಾರ್ಮಿಕರಿಗೆ ಸೀರೆ ಕಿರುಕಾಣಿಕೆ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜನನಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರು ಸಿ ಜಯರಾಜ್ ರವರು ಸ್ನೇಹಿತರಾದ ಸಂದೀಪ್, ಚೇತನ್, ಕುಮಾರಿ, ಸುರೇಶ್, ಉಮೇಶ್, ಕಬಾಬ್ ರಬಿ ಕಬಾಬ್ ರವಿ, ಸತೀಶ್, ಕುಂಬಳಹಳ್ಳಿ ಮಂಜುನಾಥ್, ನಾಗರಾಜ್, ವೆಂಕಟರಾಜ್, ವೆಂಕಟೇಶ್, ಲಕ್ಷ್ಮಣ್, ವೇಣು, ರವಿ, ಯಲ್ಲಪ್ಪ ಹಾಗೂ ಸ್ನೇಹಿತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
अयि गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुत।
रोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। अयि जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधुकैटभ गञ्जिनि कैटभ भञ्जिनि रासरते जय जय हे महिषासुरमर्दिनि रम्यकपर्दिनि शैलसुते। अयि शतखण्ड विखण्डित रुण्ड वितुण्डित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते निज भुज दण्ड निपातित खण्ड विपातित मुण्ड भटाधिपते जय जय हे महिषासुरमर्दिनि रम्यकपर्दिनि शैलसुते।
ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಭೈರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವಿಶೇಷವಾಗಿ ಜನನಿ ಚಾರಿಟಬಲ್ ಟ್ರಸ್ಟ್ ಇಂದ ಹನ್ನೆರಡನೇ ವರ್ಷ ಮಾಡ್ತಾ ಇರ್ತಕ್ಕಂಥ ಈ ಒಂದು ದಸರಾ ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ನಿಜವಾಗ್ಲೂ ಏನಿವತ್ತು ಈ ಕಾರ್ಯಕ್ರಮ ಆಗಿದೆ, ಎಂತ ಅದ್ದೂರಿಯಾದಂತ ಕಾರ್ಯಕ್ರಮ, ಅದ್ಭುತವಾದಂತ ಕಾರ್ಯಕ್ರಮನ ಮಾಡಿದ್ರೆ ಸಾಕ್ಷಾತ್ ವರುಣ ದೇವರ ಆಶೀರ್ವಾದ ಇವತ್ತು ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ. ವರುಣ ದೇವರ ಒಂದು ಈ ಒಂದು ಮಳೆಯಲ್ಲಿ ಗಂಗಾ ತಾಯಿಯ ಆಶೀರ್ವಾದ ನಮ್ಮ ತಾಲೂಕೆಲ್ಲ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಮಳೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನನಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಇದೇ ತಿಂಗಳು, ಕಳೆದ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಾವೇನು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಯೋಜನೆ ಮಾಡಿದ್ವಿ. ಅದ್ರ ಪ್ರಯುಕ್ತವಾಗಿ ಇವತ್ತು ನಮ್ಮ ನಗರನ ಸ್ವಚ್ಛವಾಗಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ತಾಯಂದರಿಗೆ ಸನ್ಮಾನ ಮಾಡಂತ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಜೋರಾದ ಚಪ್ಪಾಳೆ ಮುಖಾಂತರ ಜನನಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಕೋರ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು ಹೇಳಿ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಫ್ಲವರ್ ಏನು ಏನು ಹೂ ಬೆಳೆಗಾರರ ಒಂದು ಅಧ್ಯಕ್ಷರಾಗಿದ್ದಾರೆ ಈಗ. ಅವರು ಪ್ರತಿ ವರ್ಷ ಇದೇ ಪ್ರಸಾದ, ಸ್ಪೆಷಲ್ ಪ್ರಸಾದ. ಅವ್ರು ಎಷ್ಟು ಪ್ರಸಾದಕ್ಕೆ ಇಂಟ್ರೆಸ್ಟ್ ತಗೋತಾರೆ ಅಂದ್ರೆ, ನಾವೇನ ಕಾರ್ಯಕ್ರಮ ಮಾಡಿದ್ರೆ, ನಾವೇನ ಎಷ್ಟು ನಾವು ಅದನ್ನ ಮುತುವರ್ಜಿ ತಗೋತೀವಿ, ಪ್ರಸಾದಕ್ಕೆ ಅಷ್ಟು ಮುತುವರ್ಜಿ ತಗೋತಾರೆ. ಇಲ್ಲ ಅಂದ್ರೂ ಇವಾಗ ಬರೀ ಒಂದು ಈ ಒಂದು ದಿವಸ ಪ್ರಸಾದಕ್ಕೆ ಇಲ್ಲ ಅಂದ್ರೂ ಎರಡರಿಂದ ಎರಡೂವರೆ ಲಕ್ಷ ಅವರು ಖರ್ಚು ಮಾಡಿರ್ತಾರೆ ನಮ್ಮ ಸುರೇಶ್ ಕುಮಾರ್ ಅವರು. ಅಷ್ಟು ಆ ಪ್ರಸಾದಕ್ಕೇನೆ ಒತ್ತು ಒತ್ತು ಕೊಡ್ತಾರೆ ಸರ್. ಈಗ ಏನಂದ್ರೆ ಇವತ್ತು ನವರಾತ್ರಿಗಳ ಒಂದು ಆಯುಧ ಪೂಜೆ ದಿನ ಇವತ್ತು. ಈ ನವರಾತ್ರಿ ಆಯುಧ ಪೂಜೆ ದಿನಗಳಲ್ಲಿ ಏನು ಆ ತಾಯಿ ಚಾಮುಂಡೇಶ್ವರಿ ಒಂದು ವೇಷ ಧರಿಸಿ ಮತ್ತೆ ಆ ಏನೋ ಒಂದು ಭರತನಾಟ್ಯ ಇರ್ಬೋದು, ಏನು ಆ ಶಕ್ತಿ ಒಂದು ಆ ನೃತ್ಯಗಳೇ ನೋಡಿದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರ್ತದೆ ಅಂತ ಏನು ಕೋಲಾರ ರಮೇಶ್ ಅವರು ಬಹಳ ಅದ್ಭುತವಾಗಿ ಡ್ಯಾನ್ಸ್ ಕಾರ್ಯಕ್ರಮ ಕೊಟ್ರು. ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾವು ಇಲ್ಲಿ ಸುಮಾರು ಹನ್ನೆರಡು ವರ್ಷ ಆಯ್ತು, ಇವತ್ತಿಗೆ ಹನ್ನೆರಡು ವರ್ಷ ಆಯ್ತು. ನಮ್ ತಾಯಿ ತೀರೋದ್ಮೇಲೆ ಆ ತಾಯಿನ ಈ ರೂಪದಲ್ಲಿ ನೋಡೋಣ ಅಂತ ನಾವು ಇಟ್ವಿ. ಪ್ರತಿಯೊಬ್ರು ಮನೆಯಲ್ಲಿ ತಾಯಿನ ಇದೇ ರೀತಿ ಪೂಜೆ ಮಾಡ್ಬೇಕು. ತಾಯಿನ ಪೂಜೆ ಮಾಡಿದವರು ಎಲ್ಲ ಚೆನ್ನಾಗಾಗ್ತಾರೆ, ಎಲ್ಲ ಒಳ್ಳೇದಾಗುತ್ತೆ. ಅದೇ ರೀತಿಯಾಗಿ ನಾವು ಇಲ್ಲಿ ಯಾವುದೇ ದೇಣಿಗೆ ಪಡೆಯೋದಾಗ್ಲಿ ಇನ್ನೊಂದಾಗ್ಲಿ ಇಲ್ಲ. ಎಲ್ಲ ಸ್ನೇಹಿತರೆ ಎಲ್ಲ ಸ್ನೇಹಿತರೆ ಪೂಜಾ ಕಾರ್ಯಕ್ರಮ ಮಾಡ್ತಾರೆ. ಏನು ಇಲ್ಲಿ ಉಂಡಿ ಕಾಸು ಒಂದೊಂದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಬೀಳ್ತದೆ. ಆ ಉಂಡಿ ಕಾಸಿಯಲ್ಲೇ ನಾವು ಮೂರ್ತಿ ತರ್ತೀವಿ. ಯಾರೇ ಚಾಮುಂಡೇಶ್ವರಿನ ತಾಯಿನಿಟ್ಟಾಗ ತಾಯಿಗೆ ಯಾರು ದುಡ್ಡು ತಗೋಬಾರ್ದು. ಪೂಜಾ ಕಾರ್ಯಕ್ರಮ ಇದ್ರೆ ಒಪ್ಪಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನು ಹನ್ನೆರಡು ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮುಂದೆನೂ ಸುಮಾರು ವರ್ಷಗಳು ಈ ಕಾರ್ಯಕ್ರಮ ಮಾಡ್ಬೇಕು, ಆ ತಾಯಿ ಸೇವೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮ್ಗೆ ಏನು ಒಂದು ಏನು ಒಂದು ಪೂಜಾ ಕಾರ್ಯಕರ್ತರು ಇದಾರೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಪ್ರತಿ ವರ್ಷ ಹಬ್ಬ ನಮ್ಗೆ ಒಂಬತ್ತು ದಿವಸ ಬೀಳೋದು, ಅಂದ್ರೆ ನಾಳೆ ಒಂದ್ ದಿವಸ ಎಕ್ಸ್ಟ್ರಾ ಇದೆ, ಅಂದ್ರೆ ಹತ್ತು ದಿವಸ ಹನ್ನೊಂದು ದಿವಸ ಆಗಿದೆ ಸರ್. ಹತ್ತು ದಿವಸ ಬೀಳೋದು ಹನ್ನೊಂದು ದಿವಸ ಆಗಿದೆ. ನಾಳೆ ನಮ್ಮ ಗಂಗಾಧರ್ ಉಡಿ ವಿಜಯಕುಮಾರ್ ಅವ್ರ ಪೂಜೆ, ಕಡೆ ಪೂಜೆ, ನಾಳೆ ವಿಸರ್ಜನೆ ಕಾರ್ಯಕ್ರಮ ಇರ್ತದೆ. ದಯವಿಟ್ಟು ಈ ಪೂಜಾ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ.
रम्यकपर्दिनि शैलसुते।
अयि शरणा। अयि गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलास।